ಕ್ವಾರ್ಟರ್ಗೆ ಏನು ಮಾಡೋದು? ಹ್ಞೂ ಗುರು, ಏನು ಮಾಡ್ತಿದ್ದೀರಾ?
ಹಾ, ಏ ಪ್ರಾಣಾಯಾಮ ಮಾಡ್ತಾ ಇದ್ದೀನಿ.
ಏನಕ್ಕೆ ಗುರು ಪ್ರಾಣಾಯಾಮ?
ಏ ನಾವು ಸಿಕ್ಕಾಪಟ್ಟೆ ಕುಡಿತೀವಲ್ವಾ, ಲಂಗ್ಸ್ ಹಾಳಾಗಬಾರ್ದು ಅಂದ್ಬಿಟ್ಟು ಪ್ರಾಣಾಯಾಮ ಮಾಡ್ತಾ ಇದ್ದೀನಿ.
ಏ ಕುಡಿದ್ರೆ ಲಿವರ್ ತಾನೇ ಗುರು ಡ್ಯಾಮೇಜ್ ಆಗೋದು.
ಏ ಡಾಕ್ಟ್ರ್ ಹೇಳೋದು ಕೇಳಿಸ್ಕೊಂಡಿಲ್ವಾ, ಸಿಗರೇಟ್ ಕುಡಿಯೋರ್ಗಿಂತ ಪಕ್ಕದಲ್ಲಿರೋರ್ಗೆ ಡೇಂಜರ್ ಜಾಸ್ತಿ ಅಂತ.
ಹಾಂ
ನಾವಾ ಸಿಕ್ಕಾಪಟ್ಟೆ ಬಾರು ಪಬ್ಬು ಹೋಗ್ತಾ ಇರ್ತೀವಿ, ಅಲ್ಲಿ ಎಲ್ಲರೂ ಸಿಗರೇಟ್ ಕುಡ್ದು ಕುಡ್ದು ಹೊಗೆ ಬಿಡ್ತಾ ಇರ್ತಾರೆ.
ಹ್ಞೂ.
ಅದನ್ನ ಕುಡ್ದು ಕುಡ್ದು ನಮ್ ಲಂಗ್ಸ್ ಹಾಳಾಗಿರ್ತವೆ. ನಮ್ಗೆ ಲಿವರ್ಗಿಂತ ಲಂಗ್ಸ್ ಮುಖ್ಯಮ್ಮ, ಅದಕ್ಕೆ.
ಓ, ಭಾರಿ ನಾಲೆಡ್ಜ್ ಐತೆ ಕುಡ್ಕಂಗೆ. ಹೆಂಗೆ ಇಟ್ಕೊಳೋದು?
ಆ ಕುಡ್ಕ ನನ್ನ ಹತ್ರ 10,000 ಈಸ್ಕೊಂಡು ಕೊಡ್ಲೇ ಇಲ್ಲ. ಇವತ್ತು ಹೆಂಗಾದ್ರೂ ಮಾಡಿ ನಾನು ಈಸ್ಕೊಂಡು ಹೋಗ್ಲೇಬೇಕು. ನಾಟಕ ಮಾಡಾದ್ರೂ ಸರಿ ಈಸ್ಕೊಂಡು ಹೋಗೇ ಹೋಗ್ತೀನಿ.
ಏನೋ ನನಗೆ ಬರಲ್ಲ.
ಸರ್ ಸರ್
ಏ ಸರ್ ಬನ್ನಿ ಸರ್, ಕುತ್ಕೊಳ್ಳಿ.
ಬೇಡ ಸರ್, ನಾನು 10,000 ಇದ್ರೆ ದಯವಿಟ್ಟು ಕೊಟ್ಬಿಡಿ ಸರ್. ಬಾಡಿಗೆ ಬೇರೆ ಕೊಟ್ಟಿಲ್ಲ ಅಂತ ನಮ್ಮ ಓನರ್ ನನ್ನ ಮನೆಯಿಂದ ಆಚೆ ಹಾಕ್ಬಿಟ್ಟವ್ರು ಸರ್.
ಕೊಡ್ತೀನಿ ಬಿಡ್ರಿ ರೀ.
ಪ್ಲೀಸ್ ಸರ್, ನಿಮ್ಮ ಕಷ್ಟ ಇದ್ದಾಗ ನಾನು ಕೊಟ್ನಲ್ಲ ಸರ್.
ಹೌದು, ಇರಿ ಕೊಡ್ತೀನಿ ಇರಿ,
ಆಹಾ, ಫೈನಲ್ ಆಗಿ ನನ್ನ ದುಡ್ಡು ಬಂತು.
ಆ ದುಡ್ಡ
ಎಸ್ ಎಸ್ ಸಿಕ್ತು
ತಗೊಳ್ಳಿ. ಇದ್ರಲ್ಲಿ 10,000 ಇದೆ.
ಸರ್. ಇದೆಯಾ sir?
ಇದೆ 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 ಇದೆ.
Thank you sir, thank you.
ಆಮೇಲೆ ಇರೋದೆಲ್ಲ ಕೊಟ್ಬಿಟ್ಟೆ.
ಹಾಂ,
ಇದಕ್ಕೆ ಒಂದು 500 ರೂಪಾಯಿ.
ಅಷ್ಟೇ ತಾನೇ ಸರ್, ತಗೊಳ್ಳಿ.
ಹೇ ಇದ್ರಲ್ಲಿ ಬೇಡ, ಇದು ನಾನು ಕೊಟ್ಟು ಇಸ್ಕೊಂಡಂಗಿರುತ್ತೆ. ನಿಮ್ಮ ಹತ್ರ ಇರೋದು ಕೊಡಿ, ಇದಿಟ್ಕೊಳ್ಳಿ ನೀವು.
ಕಿಲಾಡಿ ಗುರು.
ಅಷ್ಟೇ ತಾನೇ, ಅದಕ್ಕೇನು ತಗೊಳ್ಳಿ ಸರ್.
ಓಕೆ, ಬರ್ತೀಯಾ?
ಇಲ್ಲ ಗುರು, ನೀವು ಹೋಗ್ಬಿಟ್ಟು ಬನ್ನಿ, ಹುಷಾರಾಗಿ ಹೋಗಿ ಬನ್ನಿ.
Okay sir, bye bye bye.
ಹಾಂ, okay sir, bye bye.
ನಮಸ್ಕಾರ
1 2 3.
Sir.
ಹಾಂ ಹಾಂ, ಯಾಕೆ?
ಈ ದುಡ್ಡನ್ನ ಯಾವುದೇ ಬ್ಯಾಂಕ್ನಲ್ಲೂ ATMಲ್ಲೂ ಹಾಕಕ್ಕೆ ಹೋಗ್ಬೇಡಿ, ಇದು ಫೇಕ್ ನೋಟು ಸರ್.
ಹಾಂ, ಫೇಕ್ ನೋಟಾ?
ಹ್ಞೂ ಹ್ಞೂ ಗುರು, ವೆದರ್ ಏನು ಸಖತ್ತಾಗೈತಲ್ವ ಗುರು?
ಹ್ಞೂ
ಒಂದು ಕ್ವಾರ್ಟ್ರ್ ಹಾಕೊಂಬಿಟ್ಟಿದ್ರೆ ಆರಾಮಾಗಿ ಕುತ್ಕೋಬೋದಿತ್ತು.
ಅಲ್ವಾ?
ಹ್ಞೂ, ಆದರೆ ಏನು ಮಾಡೋದು, ಕಾಸಿಲ್ಲ.
ಹೇಯ್, ನನ್ನ ಹತ್ರ ದುಡ್ಡಿದೆ.
ಏ ಸುಮ್ಮನೆ ಇರೋ ಗುರು.
ಏ ತೋರಿಸ್ತೀನಿ ಇರು.
ಹಾಂ ಗುರು, ಬಾ ಗುರು.
ಏಯ್ ಬಾ, ಇದು ಡೂಪ್ಲಿಕೇಟ್ ನೋಟು. ಇದನ್ನೇನಾದ್ರೂ ಅಲ್ಲಿ ಕೊಟ್ರೆ ಮಖದ ಮೇಲೆ ರಪ್ ಅಂತ ಹೊಡಿತಾರೆ.
ಏ ಇದೆಲ್ಲ ಹೆಂಗೆ ಸಿಕ್ತು ಗುರು?
ಅಲ್ಲಿ ಪಕ್ಕದ ರೋಡಲ್ಲಿ ಶೂಟಿಂಗ್ ನಡೀತಿತ್ತಲ್ಲ, ನೋಟುಗಳಿಗೆ ಎಸಿತಿದ್ರು, ಏನಕ್ಕಾದ್ರೂ ಬೇಕಾಗ್ತದೆ ಅಂತ ತಂದಿಟ್ಕೊಂಡೆ.
ಹ್ಞೂ, ಏನು ಮಾಡೋಕ್ಕಾಗಲ್ಲ ಬಿಡು ಗುರು, ದುಡ್ಡೈತೆ ಅಂತ ಆಸೆ ಪಟ್ಟೆ, ಆ ದುಡ್ಡಿದು.
ಹಾಂ,
<laughs> ಅಯ್ಯೋ
ಇವತ್ತು ಕ್ವಾರ್ಟರ್ಗೆ ಆಯ್ತು.
ಇವತ್ತು ನನ್ನ 500 ರೂಪಾಯಿ ಹೋಯ್ತಾ? ಥೂ.
ಹೋಯ್ತು.